ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. Karthika Purana ಅಧ್ಯಾಯ 27. ಅಂಬರೀಷನ ಬಳಿ ಶರಣು ಕೋರಲು ವಿಷ್ಣುವಿನ ಸಲಹೆ. ಮಹಾವಿಷ್ಣು ದುರ್ವಾಸನಿಗೆ ಅನೇಕ ರೀತಿಯಲ್ಲಿ ಬುದ್ಧಿವಾದ ಹೇಳಿದನು. ದುರ್ವಾಸ, ನೀನು ಬ್ರಾಹ್ಮಣ, ರಾಜ ಅಂಬರೀಷ ನನ್ನ ಪರಮ ಭಕ್ತ. ನೀನು ಅವನಿಗೆ ತೊಂದರೆ ಕೊಡಲು ಮುಂದಾಗಿದ್ದರಿಂದ ನಾನು ಮಧ್ಯದಲ್ಲಿ ಪ್ರವೇಶ ಮಾಡಿದೆ. ನನ್ನ ಭಕ್ತರನ್ನು ಸಲುಹಿ ಸಂತೈಸಿ ಕಾಯುವುದು ನನ್ನ ಧರ್ಮ ಮತ್ತು ಕರ್ತವ್ಯ. ನೀನು ಶೀಘ್ರ ಮುಂಗೋಪಿ, ನಿನ್ನ ಶಾಪ ಎಂದಿಗೂ ಸುಳ್ಳಾಗುವುದಿಲ್ಲ. ನೀನು ಅಂಬರೀಷನಿಗೆ ನೀಡಿದ ಶಾಪದಿಂದ ನಾನು ನಿನ್ನನ್ನು ಕೊಲ್ಲುವ ಹವಣಿಕೆ ಮಾಡಿದೆ. ನಿನಗೆ ಆತಿಥ್ಯ ನೀಡುವ ಕೆಲಸದಲ್ಲಿ ತಾನು ಸೋಲು ಕಂಡಿರುವೆ ಎಂದು ರಾಜ ಅಂಬರೀಷ ಚಿಂತಿತನಾಗಿ ತನ್ನ ಅರಮನೆಯಲ್ಲಿ ವ್ಯಥೆ ಪಡುತ್ತಿದ್ದಾನೆ. ನೀನು ಕೂಡಲೇ ಹೋಗಿ ಅವನ ಶರಣು ಕೋರಿ ಸಂತೈಸು. ರಾಜ ಎಂದಿಗೂ ಬ್ರಾಹ್ಮಣರನ್ನು ಕಷ್ಟ ಕೋಟಲೆಗಳಿಗೆ ಒಳಪಡಿಸುವುದಿಲ್ಲ. ನಾನು ತಪ್ಪು ಮಾಡಿರುವೆ ಎನ್ನುವ ಭಾವದಲ್ಲಿ ಅಂಬರೀಷ ಕೊರಗುತ್ತಿದ್ದಾನೆ. ಕ್ಷತ್ರಿಯ ಬ್ರಾಹ್ಮಣನಿಗೆ ಹಿಂಸೆ ನೀಡಿದರೆ ಪಾಪ ಎಂದು ಪರಿಗಣಿಸಲಾಗುವುದು. ನೀನು ಕೂಡಲೇ ಅವನ ಬಳಿಗೆ ಹೋಗಬೇಕು. ಇಲ್ಲದಿದ್ದರೆ ರಾಜ ಅಂಬರೀಷ ಕೊರಗಿ ತನ್ನ ಪ್ರಾಣ ಕಳೆದುಕೊಳ್ಳುತ್ತಾನೆ. ಅವನು ಬ್ರಾಹ್ಮಣ ಪ್ರಿಯ, ಅವನು ಯಾರಿಗೂ ನೋವು ಉಂಟು ಮಾಡುವುದಿಲ್ಲ. ಅವನು ತನ್ನ ಪ್ರಜೆಗಳಿಗೂ ಸಹ ನೋವು ಉಂಟು ಮಾಡುವುದಿಲ್ಲ. ಮಹಾವಿಷ್ಣುವು ತನ್ನ ಮಾತುಗಳನ್ನು ಮುಂದುವರೆಸಿದನು. ದುರ್ವಾಸ ಮುನಿಗಳೇ, ನಾನು ಬ್ರಾಹ್ಮಣ ಮುನಿಗೆ ನೋವು, ಕಷ್ಟ, ಸಂಕಟ ನೀಡಿದೆ ಎಂದು ಅಂಬರೀಷ ಕೊರಗುತ್ತಿದ್ದಾನೆ. ಅವನು ಈಗಲೂ ತನ್ನ ಆಹಾರ ಸೇವನೆ ಮಾಡಿರುವುದಿಲ್ಲ. ತನ್ನನ್ನು ತಾನು ನಿಂದಿಸಿಕೊಂಡು ಕುಳಿತಿರುತ್ತಾನೆ. ನೀವು ಕೂಡಲೇ ಹೋಗಿ ಅವನನ್ನು ಸಂತೈಸಿ ಅವನಿಗೆ ನೀವು ಶರಣು ಹೋಗುವುದು ಉತ್ತಮ. ನನ್ನ ವಿಷ್ಣು ಚಕ್ರ ನಿಮ್ಮನ್ನು ಹಿಂಬಾಲಿಸಿಕೊಂಡು ಬರುತ್ತಲೇ ಇರುತ್ತದೆ. ಅವನು ನನ್ನ ಭಕ್ತ. ಅವನ ಸಂಕಟಕ್ಕೆ ನೀವು ಕಾರಣ ಎಂದು ಭಾವಿಸಿ ನಾನು ನನ್ನ ವಿಷ್ಣು ಚಕ್ರವನ್ನು ನಿಮ್ಮ ಮೇಲೆ ಪ್ರಯೋಗ ಮಾಡಿದೆ. ಈಗ ನಿಮಗೆ ರಕ್ಷಣೆ ಕೊಡುವ ಶಕ್ತಿ ನನ್ನ ಭಕ್ತನಿಗೆ ಮಾತ್ರ ಉಂಟು. ಅವನು ನಿಮ್ಮ ಪ್ರಾಣವನ್ನು ಉಳಿಸುತ್ತಾನೆ. ಆಗ ನಿನಗೆ ನನ್ನ ಭಕ್ತನಿಂದ ಒಳ್ಳೆಯದಾಗುತ್ತದೆ. ನಿಮ್ಮ ಪ್ರಾಣ ಈಗ ಅವನ ಕೈಗಳಲ್ಲಿ ಇದೆ. ನನ್ನ ಚಕ್ರದ ಬಾಧೆಯಿಂದ ನಿಮ್ಮನ್ನು ರಕ್ಷಿಸಿ ಉಳಿಸುತ್ತಾನೆ.
ದುರ್ವಾಸ ಮುನಿಗಳು ಪಶ್ಚಾತ್ತಾಪದಿಂದ ನರಳಿದರು. ಭಗವಂತನ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಅವರ ಕಣ್ಣುಗಳಿಂದ ನೀರು ಧಾರಾಕಾರವಾಗಿ ಹರಿದು ಬರುತ್ತಿತ್ತು. ತಮ್ಮ ಕೈಗಳನ್ನು ಜೋಡಿಸಿ ಭಗವಂತನಿಗೆ ವಂದಿಸಿದರು. ವಿಷ್ಣು ಭಗವಾನ್, ನನ್ನನ್ನು ಮತ್ತೊಮ್ಮೆ ಕ್ಷಮಿಸಿ. ನಿಮ್ಮ ಭಕ್ತನಿಗೆ ನೋವು ಉಂಟು ಮಾಡಿರುವೆನು. ನಿಮ್ಮ ಅಣತಿಯಂತೆ ನಾನು ಕೂಡಲೇ ರಾಜ ಅಂಬರೀಷನಲ್ಲಿಗೆ ಹೋಗಿ ಶರಣು ಕೋರುವೆ. ಆ ರಾಜ ನನಗೆ ಪ್ರಾಣಭಿಕ್ಷೆ ನೀಡುತ್ತಾನೆ ಎನ್ನುವ ನಂಬಿಕೆ ಇದೆ. ನಿಮ್ಮ ಅನುಗ್ರಹ ನನ್ನ ಮೇಲೆ ಸದಾಕಾಲ ಇರಲಿ. ನನ್ನ ತಪ್ಪಿನ ಅರಿವು ನನಗೆ ಆಗಿದೆ. ಅಂಬರೀಷ ಎನ್ನುವ ಮಹಾತ್ಮನ ಬಳಿಗೆ ಶೀಘ್ರವಾಗಿ ಹೋಗಿ ಶರಣು ಕೋರಿ ನನ್ನ ತಪ್ಪುಗಳಿಗೆ ಪ್ರಾಯಶ್ಚಿತ ಪಡೆದುಕೊಳ್ಳುತ್ತೇನೆ ಎನ್ನುವಲ್ಲಿಗೆ ಅಧ್ಯಾಯ 27ನೇ ಅಧ್ಯಾಯ ಮುಗಿಯಿತು.